ಅಮ್ಮಿ ಅಮ್ಮಿ ಪಿಂಕಿ, ಇವತ್ತು ಸ್ಕೂಲಲ್ಲಿ ಶಾರದಾ ಪೂಜೆ ಇದೆ, ನೀನು ಯಾವ ಹಾಡಿಗೆ ರೆಡಿ ಆಗಿದ್ಯಾ ಅಮ್ಮಿ? ಅಪ್ಪಿ ಸಿದ್ಧ, ನಾನು ದೇವರು ಗಣೇಶನ ಹಾಡಿಗೆ ರೆಡಿ ಆಗಿದ್ದೀನಿ ಕಣಪ್ಪಿ ಸಿದ್ಧ. ನೀನ್ ಯಾವ್ದಾದ್ರು ಹಾಡು ಹೇಳ್ತೀಯಾ ಶಾರದಾ ಪೂಜೆಲಿ? ಏನು ಪಿಂಕಿ ಮತ್ತೆ ಸಿದ್ಧ ಅವರು ಸ್ಕೂಲಿಗೆ ಬರ್ದಂಗೆ ರೋಡಲ್ಲಿ ಮಾತಾಡ್ತಾ ಇದ್ದೀರಾ? ನಿಮ್ಗಿನ್ನ ಟೈಮ್ ಆಗಿಲ್ವಾ? ಬನ್ನಿ ಶಾಲೆ ಹೋಗೋಣ. ಅಪ್ಪಿ ಪ್ರವೀಣ, ಸಿದ್ಧ ನೀನ್ ಇವತ್ತು ಶಾರದಾ ಪೂಜೆ ಇದೆಯಲ್ಲ, ಅದಕ್ಕೆ ಯಾವ ಸಾಂಗ್ ಹೇಳ್ತಿದ್ಯಾ ಪಿಂಕಿ ಅಂತ ಕೇಳ್ತಿದ್ದ. ಅದಕ್ಕೆ ನಾನು ಈ ಸಾಂಗ್ ಆಡ್ತೀನಿ ಅಂತ, ಗಣೇಶನ್ ಸಾಂಗ್ ಆಡ್ತೀನಿ ಅಂತ ಅವ್ನಿಗೆ ಹೇಳ್ತಿದ್ದೆ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನಿಲ್ಲ. ಏ ಸಿದ್ಧ ಬಾರೋ, ಸ್ಕೂಲಿಗೆ ಟೈಮ್ ಆಯ್ತು, ಬೇಗ ಹೋಗೋಣ.
ಇಂದು ನಮ್ಮ ಶಾಲೆಯಲ್ಲಿ ಶಾರದಾ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮುಖ್ಯ ಅತಿಥಿಗಳು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಇವರಿಗೆಲ್ಲರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ವಿದ್ಯಾರ್ಥಿಗಳು ನೀವು, ನಿಮಗೂ ಕೂಡ ಸ್ವಾಗತವನ್ನು ಬಯಸ್ತಾ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮುಖಾಂತರ ಪ್ರಾರಂಭಿಸೋಣ ಅಂತ ಹೇಳ್ತಾ ಈ ಪ್ರಾರ್ಥನೆಯನ್ನು ಹಾಡಲು ಬರ್ತಿದ್ದಾರೆ 5ನೇ ತರಗತಿಯ ವಿದ್ಯಾರ್ಥಿ ಕಾವ್ಯರವರು. ಕಾವ್ಯ, ಕಾವ್ಯ.
ನಂಬಿದೆ ನಿನ್ನ ನಾಗಭರಣ, ಕಾಯೋ ಕರುಣಾಮಯ ನನ್ನ. ನಂಬಿದೆ ನಿನ್ನ ನಾಗಭರಣ, ಕಾಯೋ ಕರುಣಾಮಯ ನಿನ್ನ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ತನುಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ನಂಬಿದೆ ನಿನ್ನ ನಾಗಭರಣ, ಕಾಯೋ ಕರುಣಾಮಯ ನಿನ್ನ.
ವಿಘ್ನೇಶ್ವರನ ಹಾಡಾದಂತಹ ನಂಬಿದೆ ನಿನ್ನ ನಾಗಾಭರಣ ಎಂಬ ಹಾಡನ್ನು ಹಾಡುವ ಮುಖಾಂತರ ಪ್ರಾರ್ಥನೆಯ ಹಾಡನ್ನು ಹಾಡಿದಂತಹ ಕಾವ್ಯರವರಿಗೆ ಧನ್ಯವಾದಗಳು. ಈಗ ಮತ್ತೊಂದು ಹಾಡನ್ನು ಹಾಡಲು ಬರುತ್ತಿದ್ದಾರೆ ಸಿದ್ದೂರವರು. ಸಿದ್ದರಾಜು, ಸಿದ್ದರಾಜು, ಸಿದ್ದರಾಜು.
ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇ ತಂದನ. ನಾರಿ ಚೈನ ತಂದನ, ನಾರಿ ಚೈನ ತಂದನ, ಚೈನಾ ತಂದನ ಬಾರೆ ನಿನ್ನ ಮೋಟು ಗಾಲ ತಾರೆ. ಹೈ ಚೈನಾ ತಂದನ ಬಾರೆ ನಿನ್ನ ಮೋಟು ಗಾಲ ತಾರೆ. ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇ ತಂದನ. ನಾರಿ ಬಳೆಯ ತಂದನ, ನಾರಿ ಬಳೆಯ ತಂದನ, ಬಳೆಯ ತಂದನ ಬಾರೆ ನಿನ್ನ ಮೋಟು ಗೈಯ ತಾರೆ. ಹೇ ಬಳೆಯ ತಂದನ ಬಾರೆ ನಿನ್ನ ಮೋದು ಗೈಯ ತಾರೆ. ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇ ತಂದ. ನಾರಿ ಹೊಲ ತಂದನ, ನಾರಿ ಹೊಲ ತಂದನ,
ಹೊಲೆ ತಂದನ ಬಾರೆ ನಿನ್ನ ಆನೆ ಕಿವಿಯ ತಾರೆ, ಹೇ ಹೊಲೆ ತಂದನ ಬಾರೆ ನಿನ್ನ ಆನೆ ಕಿವಿಯ ತಾರೆ, ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇ ತಂದನ, ನಾರಿ ಹೂವ ತಂದನ, ನಾರಿ ಹೂವ ತಂದನ, ಹೂವ ತಂದನ ಬಾರೆ ನಿನ್ನ ಮೋಟು ಜಡೆಯ ತಾರೆ, ಹೇ ಹೂವ ತಂದನ ಬಾರೆ ನಿನ್ನ ಮೋಟು ಜಡೆಯ ತಾರೆ, ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇನ್ ತಂದನ.
ನಾಚಬೇಡ ನಾರಿ ಎಂಬ ಹಾಡನ್ನು ಹೇಳುವ ಮುಖಾಂತರ ಕಾರ್ಯಕ್ರಮದ ಸೊಬಗನ್ನ ಹೆಚ್ಚಿಸಿದಂತಹ ಸಿದ್ದರಾಜುರವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಕೊನೆಯ ಸಾಲಿನ ಮಕ್ಕಳು ತುಂಬಾ ಗಲಾಟೆಯನ್ನು ಮಾಡ್ತಾ ಇದ್ದೀರಾ, ದಯಮಾಡಿ ಗಲಾಟೆಯನ್ನು ಮಾಡಬೇಡಿ. ಈಗ ಮತ್ತೊಂದು ಹಾಡನ್ನು ಹೇಳಲು ಬರುತ್ತಿದ್ದಾರೆ 6ನೇ ತರಗತಿಯ ವಿದ್ಯಾರ್ಥಿ ಪ್ರವೀಣ್.
ಎಲ್ಲರಿಗೂ ನಮಸ್ಕಾರ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಕಾನಲ ಹರಿ ಜಗವನ್ನೆಲ್ಲ ತುಂಬಿ ತುಳುಕಲಿ, ಜ್ಞಾನದಲ್ಲಿ ಲೀನವಾಗಿ ಜೀವ ಹರಿಯಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ, ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ, ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲಿ. ನೀನೆ ತೆರೆದ ಮನದ ತುಂಬ ಬಾಳು ಬೆಳಗಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ.
ಒಮ್ಮೆ ನಿನ್ನ ವೀಣೆಯನ್ನ ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನ ಮೀಟಲಾರೆಯ. ಅಂದ್ರೆ ಇವತ್ತು ಶಾರದಾ ಪೂಜೆ. ಆ ಶಾರದಾ ಪೂಜೆಯಲ್ಲಿ ಶಾರದೆಯನ್ನೇ ಕುರಿತು ಉತ್ತಮವಾದಂತಹ ಹಾಡನ್ನು ಹಾಡಿದ ಪ್ರವೀಣ್ ರವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡನ್ನು ಹೇಳಲು ಬರುತ್ತಿದ್ದಾರೆ 4ನೇ ತರಗತಿಯ ವಿದ್ಯಾರ್ಥಿ ಪಿಂಕಿ. ಎಲ್ಲರಿಗೂ ನಮಸ್ಕಾರ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀನೆ ಕಾರಣ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಎಂಬ ಹಾಡನ್ನು ಹೇಳುವ ಮುಖಾಂತರ ವಿಘ್ನೇಶ್ವರನ ನೆನಪು ಮಾಡಿದಂತಹ ಪಿಂಕಿ ರವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಮಕ್ಕಳನ್ನ ತುಂಬಾ ಗಲಾಟೆ ಮಾಡ್ತಾ ಇದ್ದೀರಾ, ದಯಮಾಡಿ ನಿಶಬ್ದತೆಯನ್ನು ಕಾಪಾಡಬೇಕಂತ ಕಳಕಳಿಯ ಮನವಿ. ಈಗ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಲಿದ್ದಾರೆ ನಮ್ಮ SDMCಯ ಅಧ್ಯಕ್ಷರಾದಂತಹ ಮೋಟ್ ಲಕ್ಷ್ಮಕ್ಕನವರು. ಮೋಟ್ ಲಕ್ಷ್ಮಕ್ಕನವರು ವೇದಿಕೆ ಮೇಲೆ ಬರಬೇಕಾಗಿ ಮನವಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳೇ, ಮಕ್ಕಳೇ, ನಿಮ್ಗೆಲ್ಲ ಸ್ವಾಗತವನ್ನು ಬಯಸ್ತಾ, ಈ ಒಂದು ದಿವಸ ನಮ್ಮ ಶಾಲೆಯಲ್ಲಿ ಶಾರದಾ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ನನ್ನನ್ನು ಕೂಡ ಒಬ್ಬ ಅತಿಥಿಯಾಗಿ ಈ ಶಾಲೆಗೆ, ಈ ಶಾರದಾ ಪೂಜೆಗೆ ಕರೆದಿದ್ದಾರೆ. ಸೊ ಇವತ್ತಿನ ಒಂದು ದಿವಸ ತುಂಬಾ ವಿಶೇಷವಾದಂಥ ದಿನ. ನಾನು ಕೂಡ ನನ್ನ ಮಗನ ಈ ಶಾಲೆಗೆ ಸೇರಿಸಿದ್ದೀನಿ. ನನ್ನನ್ನು ನಮ್ಮ ಮುಖ್ಯ ಶಿಕ್ಷಕರು SDMC ಅಧ್ಯಕ್ಷರಾಗಿ ಹಾಗೆ ಅಂತಲೇ ಕೂಡ ನನ್ನ SDMC ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇವತ್ತಿನ ದಿನ ನಾವೆಲ್ಲ ಪೋಷಕರು ಕೂಡ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾ ಇಲ್ಲ. ನಾವೆಲ್ಲರೂ ಕೂಡ ಖಾಸಗಿ ಶಾಲೆಗೆ ಹಾಕ್ತಾ ಇದ್ದೀವಿ. ದಯಮಾಡಿ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಗಳು ತುಂಬಾ ಉತ್ತಮವಾದಂಥ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ನನ್ನ ಮಗನು ಕೂಡ ಈ ಒಂದು ಶಾಲೆಗೆ ಸೇರಿಸಿದ್ದೀನಿ. ಅದರಿಂದ ನಿಮ್ಮ ಮಗು ಶಾಲೆಯಲ್ಲಿದೆ, ನೀವು ಕೂಡ ತುಂಬಾ ಶಾಲೆಗೆ ಸಹಕಾರ ಮಾಡ್ತೀರಾ ಅಂತಂದೇಳಿ ನಮ್ಮ ಮುಖ್ಯ ಶಿಕ್ಷಕರು ನನ್ನ SDMC ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ಕೂಡ ಶಾಲೆಗೆ ಬೇಕಾದಂತ ಎಲ್ಲ ರೀತಿಯ ಸಹಕಾರವನ್ನ ನೀಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಮಕ್ಕಳಿಗೆ ಏನದು ಹೇಳೋದಪ್ಪ ಅಂದ್ರೆ, ನೀವೆಲ್ಲ ಕೂಡ ಚೆನ್ನಾಗಿ ಓದ್ಬೇಕು, ಒಳ್ಳೊಳ್ಳೆ ಅಧಿಕಾರಿಗಳಾಗ್ಬೇಕು, ನಮ್ಮ ಒಂದು ಊರಿಗೆ ಒಂದು ಒಳ್ಳೆಯ ಹೆಸರು ತರಬೇಕು. ಜೊತೆಗೆ ಈ ಪೋಷಕರು, ನಮ್ಮ ಊರಿನ ಪೋಷಕರಿಗೆಲ್ಲ ನಾನು ಏನ್ ಮನವಿ ಮಾಡ್ಕೋತೀನಿ ಅಂದ್ರೆ, ದಯಮಾಡಿ ನಿಮ್ಮ ಮಕ್ಕಳನ್ನೆಲ್ಲ ಸರ್ಕಾರಿ ಶಾಲೆಗೆ ಸೇರಿಸಿ, ಸರ್ಕಾರಿ ಶಾಲೆಯಲ್ಲೇ ಓದಿಸಿ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ಬೆಳಿಬೇಕು, ಉಳಿಬೇಕು ಅಂತಂದ್ರೆ ನಾವು ಪೋಷಕರಾದಂಥವ್ರು ಮಕ್ಕಳನ್ನೆಲ್ಲನೂ ಕೂಡ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು. ಇವತ್ತಿನ ದಿನ ಜಗತ್ತಿನ ಎಲ್ಲೆಡೆ ಕೂಡ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ ಅಂತಂದ್ರೆ ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿಂತ ಮಕ್ಕಳೇ ಆಗಿರ್ತಾರೆ. ಸೊ ಅದರಿಂದ ಸರ್ಕಾರಿ ಶಾಲೆಗೆಲ್ಲನೂ ಕೂಡ ಪೋಷಕರಾದಂಥವ್ರು ಸೇರಿಸಿ ಅಂತ ಹೇಳ್ತಾ, ಹಾಗೆ ನಮ್ಮ ಶಾಲೆಗೆ ಒಳ್ಳೆ ಹೆಸರನ್ನ ತರ್ನಿ ಅಂತ ನಮ್ಮ ಮಕ್ಕಳಿಗೂ ಕೂಡ ಹೇಳ್ತಾ, ನಮ್ಮ ಶಿಕ್ಷಕರು ಕೂಡ ಉತ್ತಮವಾದಂಥ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಅಂತ ಕೇಳ್ಕಂತ, ನನ್ನ ಈ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತಹ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಇಲ್ಲಿರತಕ್ಕಂಥ ಮಕ್ಕಳಿಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸುವ ಮುಖಾಂತರ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಎಂದು ಪೋಷಕರಿಗೆ ಕಿವಿ ಮಾತನ್ನು ತಿಳಿಸಿದಂತಹ SDMC ಅಧ್ಯಕ್ಷರಾದಂತಹ ಮೋಟ್ ಲಕ್ಷ್ಮಕ್ಕನವರಿಗೆ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, SDMC ಅಧ್ಯಕ್ಷರು ಮತ್ತು ಸದಸ್ಯರು, ಗ್ರಾಮಸ್ಥರು ಮತ್ತು ಮಕ್ಕಳು, ನಿಮ್ಗೆಲ್ಲರೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ. ಮಕ್ಕಳ ಎಲ್ಲರೂ ಕೂಡ ಲೈನ್ ಆಗಿ ಹೋಗಿ ಒಂದು ಊಟ ಮಾಡಿ. ಜೊತೆಗೆ ಗ್ರಾಮಸ್ಥರ ಅಂತವ್ರು ಎಲ್ಲರೂ ಕೂಡ, ಪೋಷಕರು ಕೂಡ ಊಟದ ವ್ಯವಸ್ಥೆ ಇದೆ. ಅವರು ಕೂಡ ಅಲ್ಲಿ ಊಟವನ್ನ ಮಾಡಬೇಕಾಗಿ ಕಳಕಳಿಯ ಮನವಿ. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ. ಧನ್ಯವಾದಗಳು. ವೀಕ್ಷಕರೇ, ಒಂದೇ ಒಂದು ನಿಮಿಷ ಇರಿ, ನಮ್ಮ ಮೋಟ್ ಲಕ್ಷ್ಮಕ್ಕರು ಒಂದ್ ಸ್ವಲ್ಪ ಮಾತಾಡ್ತಾರೆ.
ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಗಳು ಬೇಕಂದ್ರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.